ಮನುಷ್ಯನೇ ಒಂದು ವಿಚಿತ್ರ, ಮನುಷ್ಯನೇ ಒಂದು ವಿಚಿತ್ರ. ಮನುಷ್ಯನ ನೀಡ್ಸ್ ಕಮ್ಮಿ, ಮನುಷ್ಯನಿಗೆ ಗ್ರೀಡ್ ಜಾಸ್ತಿ. ಮನುಷ್ಯನ ನೀಡ್ಸ್ ಕಮ್ಮಿ, ಮನುಷ್ಯನಲ್ಲಿ ಗ್ರೀಡ್ ಜಾಸ್ತಿ. ಮನುಷ್ಯನ ನೀಡ್ಸ್, ಅಗತ್ಯ ಅವಶ್ಯಕತೆಗಳು ತುಂಬ ತುಂಬಾ ಕಮ್ಮಿ. ಆದರೆ ಗ್ರೀಡ್ ಮಾತ್ರ, ಆಸೆ ದುರಾಸೆ ಮಾತ್ರ ಜಾಸ್ತಿ, ಜಾಸ್ತಿಯೋ ಜಾಸ್ತಿ. ಅಗತ್ಯಕ್ಕಿಂತಲೂ ಹೆಚ್ಚು ಬಯಸೋದನ್ನು ಆಸೆ ಅಂತಾರೆ. ಅಗತ್ಯಕ್ಕಿಂತಲೂ ಹೆಚ್ಚು ಬಯಸೋದನ್ನು ಆಸೆ ಅಂತಾರೆ. ಅಗತ್ಯಕ್ಕಿಂತಲೂ ಇನ್ನೂ ಇನ್ನೂ ಹೆಚ್ಚು ಬಯಸೋದನ್ನು ದುರಾಸೆ, ದುಷ್ಟ ಆಸೆ ಎನ್ನುತ್ತಾರೆ. ಮನುಷ್ಯನ ನೀಡ್ಸಿಗೆ ಇತಿಮಿತಿ ಇದೆ, ಆದರೆ ಮನುಷ್ಯನಲ್ಲಿನ ಗ್ರೀಡ್ಗೆ ಇತಿಮಿತಿ ಇಲ್ಲ. ನೀಡ್ಸಿಗೆ ಇತಿಮಿತಿ ಇದೆ, ಗ್ರೀಡ್ಗೆ ಇತಿಮಿತಿ ಇಲ್ಲ, ಅದಕ್ಕೆ ಪರಿಮಿತಿಯೇ ಇಲ್ಲ, ಅದು ಅಪರಿಮಿತ. ಆಸೆ ಹತ್ತು ಒಬ್ಬಟ್ಟು ತಿನ್ನಬೇಕೆನ್ನುತ್ತದೆ, ಆದರೆ ಹತ್ತು ಒಬ್ಬಟ್ಟನ್ನು ತಿನ್ನಲಿಕ್ಕೆ ಆಗುತ್ತದೆಯಾ? ಗುಡ್ಡ ಹತ್ತಿ ಇಳಿದರೂ ಹತ್ತು ಒಬ್ಬಟ್ಟು ತಿನ್ನಲಿಕ್ಕೆ ಆಗೋದಿಲ್ಲ. ಹಬ್ಬ ಹಬ್ಬ ಅಂದರೆ ಎರಡೋ ಮೂರೋ ನಾಲ್ಕೋ ಒಬ್ಬಟ್ಟನ್ನು ತಿನ್ನಬಹುದು ಅಷ್ಟೇ. ಹಬ್ಬಬ್ಬ ಎಂದರೆ ಎರಡೋ ಮೂರೋ ನಾಲ್ಕೋ ಒಬ್ಬಟ್ಟನ್ನು ತಿನ್ನಬಹುದು ಅಷ್ಟೇ. ದೇವರು ಹೊಟ್ಟೆಯನ್ನು ಕೊಟ್ಟ, ಇದನ್ನು ತುಂಬಿಸು ಎಂದು ಹೇಳಿದ. ಮನುಷ್ಯ ಹೊಟ್ಟೆಯನ್ನು ತುಂಬಿಸಿದ. ದೇವರು ಕೊಟ್ಟ ಹೊಟ್ಟೆಯನ್ನು ತುಂಬಿಸಬಹುದು. ಮನುಷ್ಯ ಪಟ್ಟ ಆಸೆಯನ್ನು ತುಂಬಿಸಲಿಕ್ಕೆ ಆಗುವುದಿಲ್ಲ. ಮನುಷ್ಯ ಪಟ್ಟ ಆಸೆಯನ್ನು ತುಂಬಲಿಕ್ಕೆ ತುಂಬಿಸಲಿಕ್ಕೆ ಆಗುವುದಿಲ್ಲ. ದೇವರು ಕೊಟ್ಟ ತುತ್ತಿನ ಚೀಲ ಚಿಕ್ಕದು, ದೇವರು ಕೊಟ್ಟ ತುತ್ತಿನ ಚೀಲ ಚಿಕ್ಕದು, ಆಸೆಯ ಚೀಲ ದೊಡ್ಡದು. ಅದು ತೂತಿನ ಚೀಲ. ಅದಕ್ಕೆ ನೀವೇನೇ ಹಾಕಿದರೂ, ನೀವೆಷ್ಟೇ ಹಾಕಿದರೂ ಅದು ಸೋರಿಕೊಂಡೇ ಇರುತ್ತದೆ, ಅದು ತುಂಬುವುದೇ ಇಲ್ಲ.